ಸಣ್ಣ ಸಣ್ಣ ಮುಸ್ಲಿಂ ಹುಡುಗರು ಹೊಡಿಬೇಕು, ಆಮೇಲೆ ಅವರು ನಶಾದವರು ಇರಬೇಕು, ಅವ್ರಿಗೂ ನಾನು ಸತ್ತ ಮೇಲೆ ಅವ್ರು ಎನ್ಕೌಂಟರ್ ಮಾಡಬೇಕು. ಇಮಿಡಿಯೇಟ್ ಗದ್ದಲ ಆಕೈತಿ, ಗದ್ದಲ ಆದ್ಮೇಲೆ ತಕ್ಷಣ ಅವ್ರು ಹೊಡೆದು ಬಿಡ್ಬೇಕು. ಬೇರೆದವ್ರು ಹೊಡಿಯೋದಿಲ್ಲ. ಬೇರೆದವ್ರು ಅಂದ್ರೆ ಸತ್ತ ಹೋಗಿರ್ತೀವಿ, ಇಷ್ಟು ಮಟ್ಟ ಸಾಯ್ತಿರ್ತೀನ. ಬರೀ ಮುಸಲ್ಮಾನ ಹುಡುಗರು ಹೊಡಿಬೇಕಂತ ಹುಡುಕಾಡೋದ್ರಿಂದ ಸುಮಾರು 8-10 ಮಂದಿಗೆ ಅಪ್ರೋಚ್ ಆಗ್ಯಾರ. ಚಾಕು ತಗೊಂಡು ನಾನು ಹೊಡಿತೇನೆ ನಾನು ಹೊಡಿತೇನೆ ಏನೋ ಅನ್ಕೊಂತಾರೆ. ಅಲ್ಲಿಂದ ರಸೂಲ್ಪುರ ಓಣಿ ಹೋಗ್ಯಾರಂತ, ಅಲ್ಲಿ ಏನೇನೋ ಮಾತಾಡ್ಯಾರಂತ. ಯಾರೋ ನಮ್ಮ ಬ್ರದರ್ ಒಬ್ರು ಯಾಕೆ ಬಂದೋಡ ಅಲ್ಲಿ ಗಲಾಟೆ ಆಗಿದ್ಮೇಲೆ ಮಾಹಿತಿ ಎಲ್ಲ ಆ 18-17 ವರ್ಷ ಹುಡುಗರು ನಂಗೇನು ವೈಯಕ್ತಿಕ ವೈರಿ ಇಲ್ಲ. ನನಗೇನು ಬೇಕಾಗೈತಂದ್ರೆ ಇದರ ಹಿಂದೆ ಯಾರದಾರ ಪೊಲೀಸರು ತನಿಖೆ ಮಾಡಬೇಕು. ಇವ್ರಿಗೆ ಯಾರು ಪ್ರಚೋದನೆ ಮಾಡತ್ತಾರೆ ಈ ಹುಡುಗರಿಗೆ ಈ ತರ ಮಾಡ್ರಿ ಅಂತೇಳಿ. ಅದೇ ನನಗೆ ಸುಮಾರು ಒಂದು ವರ್ಷದಿಂದ ಇದು ಪ್ಲಾನ್ ನಡೆದು, ನಿಮ್ದು ಗಮನ ಅಂತ ಹೇಳಕತ್ತೀನಿ. ಇದು ಒಂದು ವರ್ಷದಿಂದ ನನ್ನ ಮೇಲೆ ಮುಸಲ್ಮಾನ್ ಹುಡುಗರ ಹೊಡಿಬೇಕು ಕಂಪ್ಲೇಂಟ್ ಮಾಡಿ ಕೊಟ್ಟು ಬರ್ತೇನೆ. ಈಗ ಇಷ್ಟ ಆಗೈತಿಂದ ಘಟನೆ ನಂದು ಇಸ್ಮಾಯಿಲ್ ತಮಟಗಾರ ಆಗ್ಬಾರ್ದು, ಯಾರಿಗೂ ಸಾರ್ವಜನಿಕ ಆಗ್ಬಾರ್ದು. 7:30ಗೆ ಅಂಜುಮನ್ ಇಸ್ಲಾಂ ಒಳಗೆ ಒಂದು ಮೀಟಿಂಗ್ ಕರೆದಿದ್ವಿ, ಮುತ್ವಲ್ಲಿ ಮತ್ತು MC ಮೆಂಬರ್ಸದ್ದು. ಅದು ಮೀಟಿಂಗ್ ಮುಗಿಸಿ ನಾ ಬೆಂಗಳೂರು ಹೊಂಟಿದ್ದೆ. ಬೆಂಗಳೂರು ಹೊಂಟಿದ್ದೆ, ಅರ್ಧ ದಾರಿಗೆ ನಾ ವಾಪಸ್ ಬಂದೆ. ಕೆಲವು 18-20 ವರ್ಷ ಹುಡುಗರು, ಭಾಳ ವಯಸ್ಸು ಇಲ್ಲ ಕಾಣ್ತೈತಿ, ಏನೋ MD ಹೊಡಿತಾರಂತ, ಏನೋ ಹಾಯ್ ಐತಂತ, ಅದೇನೋ ಈ ಗಾಂಜಾ ಗಿಂಜಾ ಇಲ್ಲ, ಮತ್ತು ಅದಕ್ಕಿಂತ ಏನೋ MD ಹೊಡಿತಾರಂತ. ಅವ್ರು MD ಹೊಡೆದು ಮನ್ಕಿಲ್ಲಾಗ ಹೋಗಿ ಚಾಕು ತಗೊಂಡು ನಾನು ಹೊಡಿತೇನೆ ನಾನು ಹೊಡಿತೇನೆ ಏನೋ ಅನ್ಕೊಂತಾರೆ. ಅಲ್ಲಿಂದ ರಸೂಲ್ಪುರ ಓಣಿ ಹೋಗ್ಯಾರಂತ, ಅಲ್ಲಿ ಏನೇನೋ ಮಾತಾಡ್ಯಾರಂತ. ಯಾರ ನಮ್ಮ ಬ್ರದರ್ ಒಬ್ರು ಯಾಕೆ ಬಂದೋಡ ಅಲ್ಲಿ ಗಲಾಟೆ ಆಗಿದ್ಮೇಲೆ ಮಾಹಿತಿಗೆಲ್ಲ ಬಂತು. ಪೊಲೀಸರ ಮೇಲೆ, ಕಮಿಷನರ್ ಮೇಲೆ ನನಗೆ ಸಂಪೂರ್ಣ ನಂಬಿಕೆ ಇದೆ. ಇದು ನಿಷ್ಪಕ್ಷವಾಗಿ ಇದರ ಬಗ್ಗೆ ತನಿಖೆ ಆಗಬೇಕು. ಇದು ಇಸ್ಮಾಯಿಲ್ ತಮಟಗಾರ ಅಂತ ಇಲ್ಲ. ಈ ಇಂಥ ಯುವಕರು ಯಾರಿಗೂ ನಾಳೆ ಯಾರಿಗಾರು ಏನಾರು MD ಕುಡಿದು ಯಾರಿಗಾರು ಮಾಡ್ಬೋದು. ನನ್ನ ವೈಯಕ್ತಿಕ ಪ್ರಶ್ನೆ ಇಲ್ಲ. ಇದು ಧಾರವಾಡ ಶಹರ ಈ ಏನದು ಎಜುಕೇಟೆಡ್ ಇದು ಹಬ್ ಇರೋದ್ರಿಂದ ಇಲ್ಲಿ ಶಾಂತಿ ಕಾಪಾಡುವುದು ಎಲ್ಲರ ಕರ್ತವ್ಯ. ಇವತ್ತು ತಮಟಗಾರ ಆಗಿರ್ಬೋದು, ನಾಳೆ ಇನ್ನೊಬ್ಬರು ಆಗಿರ್ಬೋದು. ಇಂಥ ಘಟನೆ ಭಾಳ ಸೀರಿಯಸ್ ಆಗಿ ಪೊಲೀಸ್ ತಗೋಬೇಕು. ನಂಗೆ ಅವ್ರ ಮೇಲೆ ವಿಶ್ವಾಸ ಇದೆ. ಇವರು ಅದರ ಬಗ್ಗೆ ಮಾಹಿತಿ ತೆಗಿತಾರು. ಆ 18-17 ವರ್ಷ ಹುಡುಗರು ನಂದೇನು ವೈಯಕ್ತಿಕ ವೈರಿ ಇಲ್ಲ, ನೀವು ಅರ್ಥ ಮಾಡ್ಕೋಬೋದು. 18 ದೊಡ್ಡ ದೊಡ್ಡ ಮಂದಿ ಮಾಡಿದ್ರೆ ಅರ್ಥ ಆಗ್ಬೋದು. 18, 17, 20 ವರ್ಷ ಹುಡುಗರು ತಂದೆಯವರು ರಿಕ್ಷಾ ಹೊಡಿತಾರೆ, ಅವ್ರು ನಮ್ಮ ದೋಸ್ತರು ಅದಾರ, ಅವ್ರ ಮಕ್ಕಳ ಈ ಟೈಪ್ ಮಾಡ್ತಾರೆ. ಇದರ ಮೇಲೆ ನನ್ನ ಅವ್ರಿಗೇನು ವೈರಿನೇ ಇಲ್ಲ. ನಾನು ಅವ್ರ ಮುಖ ನೋಡಿಲ್ಲ, ಅವ್ರ ಪರಿಚಯನೇ ಇಲ್ಲ, ಅವ್ರ ಬಗ್ಗೆ ನನಗೇನೂ ಇಲ್ಲ. ಏನಾದ್ರು ದಾರಿ ತಪ್ಪು ಮಾಡಬೇಕು. ನನಗೇನು ಬೇಕಾಗೈತೆ ಅಂದ್ರೆ ಇದರ ಹಿಂದೆ ಯಾರದಾರ ಪೊಲೀಸರು ತನಿಖೆ ಮಾಡಬೇಕು. ಇವ್ರಿಗೆ ಯಾರು ಪ್ರಚೋದನೆ ಮಾಡತ್ತಾರೆ ಈ ಹುಡುಗರಿಗೆ ಈ ಥರ ಮಾಡ್ರಿ ಅಂತೇಳಿ. ಅದೇ ನನಗೆ ಬೇಕಾಗೈತಿ. ಅದನ್ನು ನಂಗೆ ಮೊದಲು ಮಾಡಬೇಕು. ಪೊಲೀಸರು ಮೊದಲು ಯಾರು ಮಾಡಬೇಕು? ಹುಡುಗರು ಇಲ್ಲ, ಹುಡುಗರದ್ದೇನು ಆಸ್ತಿ ಜಗಳ ಇಲ್ಲ, ಏನು ಇವ್ರದ್ದು ಇದಿಲ್ಲ, ನನ್ನ ಕೂಡ ನಾವು ಮುಖನೂ ನೋಡಿಲ್ಲ, ಅವ್ರದ್ದೇನಿಲ್ಲ. ಮತ್ತು ಭಾಳ ಫ್ಯಾಮ್ಲಿಗೆ ಸಹಾಯ ಮಾಡಿದ ಅದನ್ನು ಕಷ್ಟ ಇದ್ದಾಗ, ಅವ್ರದ್ದು ನಮ್ದೇನಿಲ್ಲ. ಆದರೆ ಇವ್ರಿಗೆ ಯಾರು ಪ್ರಚೋದನೆ ಮಾಡಿ ಇಂಥ ಯೂಸ್ ಮಾಡಕತ್ತಾರ ಅಂತ ಪೊಲೀಸರು ಈ ತನಿಖೆ ಮಾಡಬೇಕು. ಇಷ್ಟ ಡ್ರಗ್ಸ್ ಮಾಡೋರ್ಗೆ ಇಷ್ಟು ಸೀರಿಯಸ್ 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 ಐತೆ ಅಂತ ಹೇಳಿ ಈಗ ಓಣ್ಯಾಗ ತಲವಾರ್ ತೊಗೊಂಡು ಚಾಕು ತೊಗೊಂಡು ಹೊಡಿತಾನ ಅಡ್ಡಾಡಿದ್ರೆ ಮತ್ತೇನು ಮಾಡ್ದಂಗಾತು? ಇದಕ್ಕೆ ಸೀರಿಯಸ್ ತಗೋಬೇಕು. ನಮ್ಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನಂಬಿಕೆ ಇದೆ. ಇದಕ್ಕೆ ತನಿಖೆ ಮಾಡಿ ಯಾರು ಇದರ ಹಿಂದೆ ಅದಾರ ಅದನ್ನು ಬಹಿರಂಗಪಡಿಸಬೇಕು. ಮತ್ತು ಆ ತನಿಖೆ ಮೇಲೆ ನಂಬಿಕೆ ಇದೆ. ಆ ತನಿಖೆ ತಪ್ಪಿದ್ರು ನನ್ನ ಕಡೆನೂ ಮಾಹಿತಿ ಭಾಳ ಇದೆ. ನನ್ನ ಕಡೆ ರೆಕಾರ್ಡಿಂಗ್ ಇದೆ, ಆಡಿಯೋ ಇದೆ, ಯಾರು ಎಲ್ಲಿ ಕುಂತು ಪ್ಲ್ಯಾನ್ ಮಾಡ್ಯಾರೆಲ್ಲ ಇದೆ. ಅದನ್ನು ಪೊಲೀಸರ ತನಿಖೆಗೆ ಅಡ್ಡಾಗಿ ಮಾತಾಡೋದಿಲ್ಲ. ಅವ್ರು ತಪ್ಪಿದ್ರೆ ನಾನು ನಿಮ್ಮ ಮುಂದೆ ಬಂದು ಅದು ಏನೇನು ಯಾವ ಥರ ಆಗೈತಿ, ಇವ್ರೇನು ತಪ್ಪಾರ ಹೇಳುವಂಗೆ ಮಾಡ್ತೇನೆ. ಮತ್ತು ಇದು ಮುಗಿತು, ನಿನ್ನೆ ಘಟನೆ ಆಯ್ತು. ಮತ್ತು ಇದು ನನ್ನ ಮೇಲೆ ಸುಮಾರು ಒಂದು ವರ್ಷದಿಂದ ಇದು ಪ್ಲ್ಯಾನ್ ನಡೆದೈತಿ. ನಿಮ್ದು ಗಮನಕ್ಕೆ ಇರಲಿ. ಇದು ನಾ ಮೊದಲು ಒಂದು ವರ್ಷ ಪ್ಲ್ಯಾನ್ ಮಾಡಿದ್ರೆ ನೀವು ಎಲ್ಲರೂ ಏನು ತಿಳ್ಕೊತಿದ್ರು, ಇದು ರಾಜಕೀಯವಾಗಿ ಮಾಡಾಕತ್ತಾನ, ಯಾರು ದ್ವೇಷ ಸಾಸಾಗಿ ಮಾಡಾಕತ್ತಾನ ಅಂತ ಹೇಳಿ ನಾ ಏನು ಮಾತಾಡಕ್ಕೆ ಹೋಗಿಲ್ಲ. ಈ ಸಂದರ್ಭ ಬಂತೈತೆ ಅಂತ ಹೇಳಕತ್ತೀನಿ. ಇದು ಒಂದು ವರ್ಷದಿಂದ ನನ್ನ ಮೇಲೆ ಮುಸಲ್ಮಾನ್ ಹುಡುಗರ ಹೊಡಿಬೇಕು ಪ್ಲ್ಯಾನ್, ಬೇರೆದವ್ರು ಹೊಡಿಯಂಗಿಲ್ಲ. ಬೇರೆದವ್ರು ಅಂದ್ರೆ ಸತ್ತ ಹೋಗಿರ್ತೀವಿ, ಇಷ್ಟು ಮಟ್ಟ ಸಾಯ್ತಿದ್ದನ. ಬರೀ ಮುಸಲ್ಮಾನ ಹುಡುಗರು ಹೊಡಿಬೇಕಂತ ಹುಡುಕಾಡೋದ್ರಿಂದ ಸುಮಾರು 8-10 ಮಂದಿಗೆ ಅಪ್ರೋಚ್ ಆಗ್ಯಾರ ಅವ್ರು ಹೊಡಿಬೇಕಂತೇಳಿ. ಆ ಹುಡುಗರು ನಮ್ಮ ಮನೆಗೆ ಬಂದರು, ಯಾವ್ದು ರೀತಿ ಸಹಾಯ ಮಾಡಿರ್ತೇನೆ ಅವರು. ನೋಡ್ರಿ ಅಣ್ಣ, ನಿಮ್ಗೆ ಹಿಂಗೆ ನಡೆದೈತಿ, ನನ್ನ ಕಡೆ ಬಂದಿದ್ರು, ನಾ ಬ್ಯಾಡ ಅಂತ ಹೇಳೇನಿ, ನೀವು ಸ್ವಲ್ಪ ಹುಷಾರಾಗಿರಿ ಅಂದರು. ಪ್ರತಿಯೊಬ್ಬರು ಬಂದು ನನ್ನ ಮನೆಗೆ ಒಬ್ಬಂಗೆ ಕರೆಸಿ ಹೇಳಿದಾರೆ. ನಾ ಇವತ್ತು ನಾ ಬಿಡ್ಬೋದು, ನಾಳೆ ಬೇರೆಯವ್ರು ಮಾಡ್ಬೋದು ನೋಡ್ರಿ, ನೀವು ಸ್ವಲ್ಪ ಹುಷಾರಿರಿ ಅಂತ ಎಲ್ಲರೂ ಹೇಳಿದಾರೆ. ಆದರೂ ನಾ ಏನಕ್ಕೆ ಕಂಪ್ಲೇಂಟ್ ಕೊಟ್ಟಿಲ್ಲ, ಏನಿಲ್ಲ. ಮನ್ಯಾಗ ಫ್ಯಾಮ್ಲಿಗೆ ಹೇಳಿಟ್ಟಿದ್ದೆ, ಅದು ಹೇಳಿಟ್ಟಿದ್ದೆ, ಯಾರು ಹೇಳ್ಬೇಕು ಹೇಳಿಟ್ಟಿದ್ದೆ, ಏನಾರು ಆಗ್ಬೋದು, ಇದಾದ್ರೆ ಏನಾಗ್ಬೋದು, ಯಾರ ಕಾರಣ ಅಂತ ಹೇಳಿರ್ತೀನಿ, ಅದು ನಮ್ದು ಏನಾರ ಅಂತ ಹೇಳ್ಬೇಕು. ಅದು ಸಣ್ಣ ಸಣ್ಣ ಮುಸ್ಲಿಂ ಹುಡುಗರು ಹೊಡಿಬೇಕು, ಆಮೇಲೆ ಅವ್ರು ನಶಾದವ್ರು ಇರಬೇಕು, ಅವ್ರಿಗೆ ನನ್ನ ಸತ್ತ ಮೇಲೆ ಅವ್ರು ಎನ್ಕೌಂಟರ್ ಮಾಡಬೇಕು ಇಮಿಡಿಯೇಟ್. ಗದ್ದಲ ಆಕೈತಿ, ಗದ್ದಲ ಆದ್ಮೇಲೆ ತಕ್ಷಣ ಅವ್ರು ಹೊಡೆದು ಬಿಡಬೇಕು. ನ್ಯಾಯ ಸಿಕ್ಕಂಗ ಆತು, ಇವ ಸತ್ತಂಗ ಆತು, 44 ತಾಸು 24 ತಾಸು ನ್ಯಾಯ ಸಿಕ್ಕಂಗ ಆತು, ಕ್ಲೋಸ್ ಚಾಪ್ಟರ್. ಅದಾದ್ಮೇಲೆ ಮತ್ತೇನು ಮಾಡೋದು, ಈ ಮುಸಲ್ಮಾನ್ ಸತ್ತ ಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಎಷ್ಟು ಲಘು ನ್ಯಾಯ ಕೊಡಿಸಿದ್ರು ನೋಡು ಅಂತೇಳಿ ಅವ್ರು RSS ಅವ್ರು ಬಂಬಡ ಹೊಡ್ಬೇಕು. ಅಂದ್ರೆ ಸತ್ತವನು ಹೋದ, ಎನ್ಕೌಂಟರ್ ಮುಗೀತು, ಈ ರಾಜಕಾರಣ ಬೇರೆ ತೊಗೊಂಡೋಗ್ಬಿಡೋದು. ಈ ಚಾಪ್ಟರ್ ಎಂಡ್ ಮಾಡಬೇಕು ಅಂತ ಸ್ಕೆಚ್ ನಡೆದೈತಿ. ಇದು ನಂಗೆ ಮಾಹಿತಿ ಐತಿ. ನೀವು ಮೊದಲು ಹೇಳಿದ್ರೆ ನಂಬ್ತಿದ್ದಿಲ್ಲ. ಈ ಘಟನೆ ಆದಮೇಲೆ ನನಗೆ ಪರೋಕ್ಷವಾಗಿ ಹೇಳುವಂಥ ಪರಿಸ್ಥಿತಿ ಬಂತು. ಪೊಲೀಸರು ತನಿಖೆ ಮಾಡಲಿ, ಯಾರಾದಾರಿಂದ ನಿಮಗೂ ಮುಂದೆ ಗೊತ್ತಾಕೈತಿ. ಅದಾಗಿಲ್ಲ ಅಂದ್ರೂ ನನ್ನ ಕಡೆನೂ ಮಾಹಿತಿ ಅದಾವ, ಅದನ್ನ ಏನು ಮಾಡೋದು ನಾವು ಮುಂದೆ ಬಂದು ತಂದು ಹೇಳ್ತೀವಿ.
ಈಗ ನಿನ್ನೆ ನಿಮ್ಮ
ಅಲ್ಲಿ ಇಸ್ಮಾಯಿಲ್ ಹೊಡಿತೇವೆ ಅದು ಹೊಡಿತೇವೆ ಅಂತ ಕೇಳಿದ ಮೇಲೆ ಯಾಕಪ್ಪ ನಾನು ತಮ್ಮ ಏನು ಅಂತಂದ್ರೆ ಅವ್ರವ್ರು ಆದಮೇಲೆ ಜಗಳ ಆದಮೇಲೆ ಅದೇನೋ ಹೊಡೆದಾಟಾಗಿ ಅಲ್ಲಿಂದ ಓಡೋಗ್ಯಾರ. ನಂಗೆ ಫೋನ್ ಹಚ್ಚಿದ್ರು, ಮೊದಲು ಪೊಲೀಸ್ ಸ್ಟೇಷನ್ ಹೋಗಿ ಕ್ಯಾಮ್ರಾ ಗಿಮ್ರಾ ಇತ್ತು ತೋರಿಸಿ, ಮೊದಲು ಪೊಲೀಸ್ ಸ್ಟೇಷನ್ ಹೋಗಿ ಏನೇನು ಘಟನೆ ಆಯ್ತು ಗದ್ದಲ ಮಾಡಿ, ನೀವು ಅವ್ರು ಕೂಡ ಏನು ಗದ್ದಲ ಮಾಡ್ಕೊಂಡು ಕುಂದ್ರಬೇಡ, ಪೊಲೀಸ್ ಸ್ಟೇಷನ್ ಹೋಗಿ ನಾನು ಕಳಿಸಿದ್ದು. ನಾವು ಫಸ್ಟ್ ಮನ್ಕಿಲ್ಲ ಒಳಗೆ ಒಂದು ಹೋಗ್ಯಾರ, ಆಮೇಲೆ ರಸೂಲ್ಪುರ ಓಣಿಗೆ ಹೋಗ್ಯಾರ. ಪೊಲೀಸ್ ಕಡೆ ಎಲ್ಲ ಮಾಹಿತಿ ಐತಿ ಅದು. ಮತ್ತು ಈ ಥರ ನನಗೂ ಒಂದು ವರ್ಷದಿಂದ ಗೊತ್ತಿತ್ತು, ಮಾಹಿತಿ ಇತ್ತು. ನಾನು ಕ್ಯಾಮ್ರಾ ಹಾಕಿದ್ದೆ, ಮನೆ ಮುಂದೆ ಕ್ಯಾಮ್ರಾ ಹಾಕಿದ್ದೆ, ಎಲ್ಲೆಲ್ಲಿ ಹುಷಾರಲ್ಲಿ ಇರಬೇಕು, ಎಲ್ಲೆಲ್ಲ ಯಾರು ಎಲ್ಲಿ ಹೊಂಟೇನು ಹೇಳಬಾರ್ದು ಒಂದು ಆಟೋ ಪ್ಲ್ಯಾನ್ ಮಾಡಿ ನಾನು ನಡೆಸಿದ್ದೆ. ಆದ್ರೆ ಇದು ಮತ್ತು ಆದರೂ ಈ ಘಟನೆ ಈಗ ಹೊರಗೆ ಬಂತು. ಈಗ ಮುಂದೆ ಮತ್ತು ಇನ್ನು ನೋಡ್ತೀನಿ, ಎಲ್ಲರೂ ಕೂಡ ಚರ್ಚೆ ಮಾಡ್ತೀನಿ. ಕಮಿಷನರಿಗೆ ನಾನು ಒಂದು ಕಂಪ್ಲೇಂಟ್ ಕೊಡಬೇಕು, ನನ್ನ ಮೇಲೆ ಯಾರ ಮೇಲೆ ಸಂಶಯ ಇದೆ ಅಂತ ನಾನು ಕಮಿಷನರ್ ಮಾಹಿತಿ, ನಾವೆಲ್ಲರ ಸಮಾಜದವರು ಹುಬ್ಳಿ ಅಂಜುಮನ್ ಧಾರವಾಡ ಹೋಗಿ ನನ್ಗೆ ಯಾರ ಮೇಲೆ ಸಂಶಯ ಇದೆ ಅವ್ರ ಹೆಸರು ಕೊಟ್ಟು ಬರ್ತೀನಿ. ಇದು ರಾಜಕೀಯನೇ, ಇದು ರಾಜಕೀಯ, ಈ ರಾಜಕೀಯ 100ಕ್ಕೆ 100 ರಾಜಕೀಯ. ಈಗ ನಂದೇನೈತಿ, ಅಂಜುಮನ್ ಸಾಲಿ ಕಲ್ತವ್ರು ಹೊಡಿತಾರೆ ನಂಗೆ ಬಂದು, ನನ್ನಿಂದ ಯಾರಿಗೆ ತ್ರಾಸ ಐತೆ ಅವ್ರು ಹೊಡಿತಾರೆ.
ಅಲ್ಲಲ್ಲ, ನಿಮ್ಮ ಮುಂದೆ ಎಲೆಕ್ಷನ್ ನಿಂತು ಸೋತವ್ರು ಬಹಳ ಜನ ಅದಾರ ಅಂಜುಮನ್ಯಾಗ, ಮತ್ತ ಅವರು ಮಾಡ್ತಿರ್ಬೋದು ಅಂತ.
ಹಾಂ, ಮತ್ತು ಆ ರಾಜಕೀಯನೇ ಆತಲ್ಲ ಅದು.
ನೀವು ಪಕ್ಷದ ಒಂದು ಮುಖಂಡರಾಗಿ ಏನ್ ಹೋಗ್ತಾ ಇದ್ರಿ, ಆ ರಾಜಕೀಯ ಪಕ್ಷದಿಂದ ಮಾಡ್ತಾ ಇದ್ರು ಸಂಸ್ಥೆಯಿಂದ?
ಈಗ ಯಾರು ಒಟ್ಟು ರಾಜಕೀಯ ಐತಿ ಇದ್ರಾಗ, ಅದು ಪೊಲೀಸ್ ತೆಗಿತಾರೆ. ಒಟ್ಟು ರಾಜಕೀಯ ಐತಿ. ಅಂಜುಮನ್ ಎಲೆಕ್ಷನ್ ಇರ್ಬೋದು, MLA election ಇರ್ಬೋದು, ಕಾರ್ಪೊರೇಟರ್ ಎಲೆಕ್ಷನ್ ಇರ್ಬೋದು, ಒಟ್ಟು ರಾಜಕೀಯ ಐತಿ ಇದ್ರಾಗ.
ಈಗ ನಿಮಗ್
ಪೊಲೀಸರು ಮಾಡ್ತಾರಲ್ಲ, ಅವರೇ ತೆಗಿತಾರಲ್ಲ. ಈಗ ತೆಗ್ದಿಲ್ಲ ಅಂದ್ರೆ ಹೇಳ್ತೇನೆ ನಮ್ಮ ಮುಂದೆ ನಮ್ದು ಏನೇನೈತಿ ಅವ್ರು ಕರೆದು ಕೊಡ್ತೀನಿ.
ನೀವು ಕೊಟ್ರೆ ಇನ್ನೂ ತನಿಖೆಗೆ ಈಸಿ ಆಕೈತೆ.
ಅವ್ರು ಏನೇನು ನನ್ನ ಕಡೆಗೆ ಅಂತ ಈಗ ಯಾರು ಏನೇನು ಹೇಳೋದು ಹೇಳೇನಿ, ಎಲ್ಲಿಂದ ಯಾರು ಟ್ರೈ ಮಾಡಿದ್ರು, ಫಸ್ಟ್ ಅಟೆಂಪ್ಟ್ ಯಾರು ಟ್ರೈ ಮಾಡಿದ್ರು, ಯಾರು ಬೆಟ್ಟಾಗಿದ್ರಲ್ಲ ಹೇಳೇನಿ ಪೊಲೀಸರಿಗೆ. ಈಗ ಅವ್ರು ಅದ್ರ ಬಗ್ಗೆ ಏನು ಮಾಡ್ತಾರೆ ನೋಡು. ಈಗ ನಾವು ಉಳಿದಿದ್ದು ಎದಕ್ಕಂದ್ರೆ ಮುಸಲ್ಮಾನ ಹೊಡಿಬೇಕಂತ ಇದ್ದಿದ್ದು ಉಳಿದೇನ, ಜನರಲ್ ಇದ್ದಿದ್ರೆ ಅವಾಗ ಯಾರೋ ಹೊಡೆದು ಹೋಗ್ಬಿಡ್ತಾರೆ ಯಾವ್ದೋ ಊರಿಂದ ಬಂದು. ನಾನು ಕಂಪ್ಲೇಂಟ್ ಬರೋಬ್ಬರ ಪೂರಾ ಡೀಟೇಲಾಗಿ ಕಂಪ್ಲೇಂಟ್ ಬರ್ದು ಕೊಟ್ಟು ಬರ್ತೇನೆ.
ಇಂಥವ್ರೇ ಅಂತ ಹೇಳಿ ಒಂದು
ಈಗ ಇಷ್ಟು ಆಗೈತೆ ನಿನ್ನೆ ಘಟನೆ. ನಂದು ಇಸ್ಮಾಯಿಲ್ ತಮಟಗಾರ ಆಗಬಾರ್ದು, ಯಾರಿಗೂ ಸಾರ್ವಜನಿಕ ಆಗಬಾರ್ದು. ನನ್ನ ಒಂದೇ ಉದ್ದೇಶ, ಪ್ರೆಸ್ದವ್ರಿಗೂ ಹೇಳ್ತೀನಿ, ಹೊಡೆಯೋಕ್ಕಿಂತ ಉಳ್ಸಮ ದೊಡ್ಡದ. ನನ್ನ ಬಗ್ಗೆ ಭಾಳ ತಲೆ ಕೆಡಿಸ್ಕೊಂಡೋಗಿಲ್ಲ. ಭಾಳ ಇನ್ನೂ 10 ವರ್ಷ ಬದುಕ್ಬೋದು, ಭಾಳ ಅಂದ್ರೆ ಇನ್ನೂ 10 ವರ್ಷ ಕಡಿಮೆ ಆಗ್ಬೋದು, ಭಾಳ ತಲೆ ಕೆಡಿಸ್ಕೊಂಡಿಲ್ಲ. ಈ ಸಾರ್ವಜನಿಕ ಇದ್ರವಾಗ ಹಿಂಗೆ ಹೋಗೋಗೋ ಹೊಡಿತೀನಿ ಹೊಡಿತೀನಿ ಅಂತಾರಲ್ಲ, ಇದು ಯಾರಿಗೂ ಆಗಬಾರ್ದು ಅಂತ ಘಟನೆ. ಇದಕ್ಕೆ ನಾ ಖಂಡನೆ ಮಾಡ್ತೇನೆ. ಈ ಥರ ಆಗಬಾರ್ದು, ಬರ್ರಿ ನಂದು ಬಿಡ್ರಿ, ಏನಾಗೈತೆ ಮುಂದೆ ನೋಡು.
ಅಂತಿದ್ರೆ ನೀವು ಗನ್ಮ್ಯಾನ್
ಈಗ ಅನಸ್ ನಂಗೆ ಇಷ್ಟು ದಿವಸದ ಅನಿಸಿದ್ದಿಲ್ಲ, ಈಗ ಏನೋ ಅನ್ಸಾಕತ್ತೈತಿ, ಅದೇನೋ ವಿಚಾರ ಮಾಡಿ ಏನು ಬರ್ದು ಕೊಡೋದು ಬರ್ದು ಕೊಡ್ತೇನೆ.